ಇವರೇ ಹೇಳ್ತಾರೆ ಕಾನೂನು ಬಿಟ್ಟು ಹೋಗ್ತಾರೆ, ಕಾನೂನು ಬಿಟ್ಟು ಹೋಗ್ತಾರೆ ಅಂತ. ದಿನಾ ಪೇಪರಲ್ಲಿ ನೋಡಿದ್ರೆ ಇವ್ರದೇ, ಇವರೇ ಕಾನೂನು ಬಿಟ್ಟು ಹೋಗ್ತವ್ರೆ, ಕಾನೂನು ಬಿಟ್ಟು ಹೋಗ್ತಾರೆ. ಇದು ಇದು ಯಾವ್ದಿದು? ನಾನ್ ಬಿಡೋದಿಲ್ಲ, ನನ್ಗೆ ಆ ಚೇಂಬರೇ ಬೇಕು, ಜಯಸಿಂಹ ಅವ್ರ ಚೇಂಬರೇ ಬೇಕು ಅಂತಂದ್ರೆ ಅದಕ್ಕೆ ಅರ್ಥನೇ ಇಲ್ತಕ್ಕಂತ ಒಂದು ಆ, ಅವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ. ಬೇರೆಯವ್ರದ್ದು ಅವ್ರು ಏನ್ ಮಾಡಿದ್ರೇನು ತಪ್ಪೆ, ಎಲ್ಲ ಗಾಳಿಗೆ ತುರ್ಕೊಂಡು ಹೋಗ್ತಾರೆ ಅಂತಾರೆ. ಇದೇನ ಕತೆ? ಅದಕ್ಕೆ ಈಗಾಗಲೇ ರೆಸೊಲ್ಯೂಷನ್ ಏನಾಗಿದೆ, ಮುಳಬಾಗಿಲಲ್ಲೂ ಕಾಡೇನಹಳ್ಳಿ ನಾಗರಾಜ್ ಅವರನ್ನು ಅವ್ರ ಮೊದಲು ಯಾವ ಕೊಠಡಿ ಇತ್ತು ಅದೇ ಕೊಠಡಿನಲ್ಲೇ ಇದ್ದಾರೆ. ಏನ್ ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ ಅದೇ ತರ ಅವರನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಶ್ಯಾಮೇಗೌಡರು ಬೇರೆ ಕೊಠಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಶ್ರೀನಿವಾಸಪುರದಲ್ಲೂ ಹಂಗೆ ಮಾಡ್ಕೊಂಡಿದ್ದಾರೆ. ಮಾಲಾವರಲ್ಲೂ ಅದೇ ತರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಂದಕ್ ಮಾತ್ರ ಬಂದ್ಬಿಟ್ಟು ಇಲ್ಲ ಅದು ಆ ರೂಮೇ ಬೇಕು ನನಗೆ. ಬೋರ್ಡ್ ರೆಸೊಲ್ಯೂಷನ್ ಇವ್ರು ಮಾತಾಡ್ತಾರೆ, ಅಲ್ಲಿ ಒಕ್ಕೂಟದಲ್ಲಿ ಎಲ್ಲ ಕಾನೂನುಗಳಲ್ಲೂ ಗಾಳಿಗೆ ತೂರಿ ಮಾಡ್ಕೊಂಡು ಹೋಗ್ತಾರಂತೆ. ಇದು ಯಾವ್ದಿದು? ಮೊನ್ನೆ ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟವ್ರೆ, ಎಲ್ಲ ರೂಮ್ ಎಲ್ಲ ರೆಡಿ ಮಾಡ್ಬಿಟ್ಟು ಕಾರ್ಪೆಂಟರ್ ನೀನೇ ಮಾಡ್ಬೇಕಿನ್ನೆಲ್ಲ ಇದನ್ನ ಅಂತಂದ್ರೆ ಅದಕ್ಕೆ ಕಾನೂನು ಅನ್ನೋದು ಇರ್ತದೆ. ಎಲ್ಲಾದ್ರೂ ಏನಾದ್ರೂ ಮಾಡ್ಬೇಕಾಗಿದ್ರೆ ಅದನ್ನ ಬೋರ್ಡ್ ಅಪ್ರೂವಲ್ ತಗೊಳ್ಬೇಕು. ಬೋರ್ಡ್ ಅಪ್ರೂವಲ್ ತಗೊಂಡ ಮೇಲೆ ಅದನ್ನ ನೋಟಿಫಿಕೇಶನ್ ಆಗ್ಬೇಕು, ಟೆಂಡರ್ ಕರಿಬೇಕು. ಟೆಂಡರ್ ಅಲ್ಲಿ ಲೋಯೆಸ್ಟ್ ಒನ್ ಯಾರು ಬಂದಿರ್ತಾರೋ ಅವ್ರಿಗೆ ಕೊಡ್ಬೇಕಾಗಿ ಬರ್ತದೆ ಅದು. ಅವ್ರು ಬಂದು ಕೆಲಸ ಮಾಡ್ಬೇಕು. ಇವ್ರು ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟು ಫಿಕ್ಸ್ ಮಾಡ್ಬಿಡು ಅಂತ ಅಂದ್ಬಿಟ್ರೆ ಯಾರು ಗಾಳಿಗೆ ಗಾಳಿಗೆ ತೂರ್ತಾ ಇರೋದು? ನಾನು ಹೇಳ್ದೆ, ನಮ್ಮ ಡಿ ಎಮ್ಗೆ ಹೇಳ್ದೆ, ಹಂಗ್ ಮಾಡಕ್ ಬರೋದಿಲ್ಲ, ಏನಾದ್ರು ಮಾಡಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತೀನಿ ನಾನು ಅಂತ. ಯಾಕಂದ್ರೆ ಕಾನೂನು ಬಿಟ್ಟು ನೀವು ಹೊಸದಾಗಿ ಎಲೆಕ್ಟ್ ಆಗಿ ಬಂದಿದ್ದೀರಪ್ಪ, ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ. ನಾನು ಎಂಟು ಸಾರಿ ಎಲೆಕ್ಟ್ ಆಗಿರ್ಬೋದು, ಆದ್ರೆ ನೀವು ಒಬ್ಬ ಡೈರೆಕ್ಟ್ರೆ, ನಾನು ಒಬ್ಬ ಡೈರೆಕ್ಟ್ರೇ ಇಲ್ಲೇ, ಬೇರೆ ಏನಲ್ಲ. ಬೇರೆ ಯಾವ ಕಿರೀಟಗಳು ಇಟ್ಕೊಂಡು ಮಾತಾಡಕ್ ಬರೋದಿಲ್ಲ. ನಾವಲ್ಲಿ ಡೈರೆಕ್ಟರ್ ಆಗಿದ್ದೀವಿ, ಆದ್ರೆ ಡೈರೆಕ್ಟರ್ ನಾವು ಮಾತಾಡ್ಬೇಕಲ್ಲಿ. ಮಿಕ್ಕಿದ್ದು ಯಾವುದನ್ನು ಬರೋದಿಲ್ಲ ಅಲ್ಲಿ. ನಾನು ಸೀನಿಯರ್ ಡೈರೆಕ್ಟ್ರು, ಅಲ್ಲಿ ಸೀಟಿಂಗ್ನಲ್ಲಿ ಕೂತ್ಕೊಳ್ಳುವಾಗ ಸೀನಿಯರ್ಸ್ ಯಾರಿರ್ತಾರೋ ಅದ್ರ ಪ್ರಕಾರ ಕೂತ್ಕೊಳ್ತೀವಿ ನಾವು.
ಈ K G F taluk separate ಮಾಡಿ ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಆಗಿದೆಯಾ ಬೋರ್ಡಲ್ಲಿ?
ಹ್ಮ್ ಅವ್ರು ಹೇಳಿದ್ರು ಕೆ ಜಿ ಎಫ್ ಅಲ್ಲಿ ಮಾಡ್ಕೊಳ್ರಿ ನೀವು ಅಂತ.
ಹ್ಞೂ.
ಮಾಡ್ಕೊಳ್ಳೋರ್ಗು ಇಲ್ಲೇ ಇರ್ತೀವಿ ನಾವು. ಇಲ್ಲಿ ನಿಮ್ದು ಅರವತ್ತು ಸೊಸೈಟಿ ಇದೆ, ನಂದು ಬಂಗಾರಪೇಟೆ ಕ್ಷೇತ್ರದ ಇಪ್ಪತ್ತೇಳು ಸೊಸೈಟಿ ನನಗೆ ಬರ್ತದೆ, ಆಲ್ಮೋಸ್ಟ್ ಅರ್ಧ.
ಯಾವ ಹೋಬಳಿ?
ಕಾಮಸಮುದ್ರ ಹೋಬ್ಳಿ, ಗುಲ್ಲಳ್ಳಿ ಪಂಚಾಯತಿ ಇಷ್ಟು ಬರ್ತವೆ, ಇಪ್ಪತ್ತೇಳು ಬರ್ತವೆ ಅಲ್ಲಿ. ಇವ್ರಿಗೆ ಅರವತ್ತು ಬರ್ತದೆ.
ನಿಮ್ಮ ಕೊಠಡಿ ಮೇಲೆ ಅವ್ರಿಗೆ ಯಾಕೆ ನಾ ಕಣ್ಣು ಅನ್ನೋದು.
ಅದೇನು ಅವ್ರನ್ನೇ ಕೇಳಬೇಕು, ಅವ್ರದ್ದು ಹೊಸ ರೂಲ್ಸ್ ಅವ್ರದ್ದು.
ಅಲ್ಲ, ಅವ್ರಿಗೆ ಸಪ್ರೇಟ್ ಕೊಟ್ಟಿ ಕೊಟ್ಟಿದ್ದೀರಾ?
ಆರೇಳವೇ ಆಗ್ತಾ ಇದ್ದೆ. ಕ್ಯಾಂಡಿಡೇಟ್ ಎತ್ಕೊಂಬಂದು ಹಾಕಿದ್ರು, ಎರಡು ಓಟ್ ತಗೊಂಡ್ರು. ಅಷ್ಟು ಬಿಟ್ರೆ ಏನು ಇಲ್ಲ ನನಗೂ ಆತನಿಗೂ. ನಾನು ಆತನ ಹತ್ರ ನನ್ಗೇನ್ ಕೆಲ್ಸನೂ ಇಲ್ಲ, ನನ್ನ ಹತ್ರ ಆತನಿಗೇನ್ ಕೆಲ್ಸನೂ ಇಲ್ಲ. ರೂಮ್ದು ರೂಮ್ ಬಂದ್ರೆ ಬೋರ್ಡ್ ಏನ್ ತೀರ್ಮಾನ ತಗೊಂಡ್ರೆ, ಬೋರ್ಡ್ is supreme. Board ಏನ್ ತೀರ್ಮಾನ ತಗೊಂಡ್ರೆ ಅದು ನಡಿಬೇಕು. ಇದು ಹಂಗಲ್ಲ, ಈತಂದೇ ಒಂದು ರೂಲ್ಸು, ನಾನು ಹೇಳ್ದಂಗೆ ಆಗ್ಬೇಕು ಅನ್ನೋದು ಅಷ್ಟೇ, ಇನ್ಯಾವ್ದು ಏನು ಇಲ್ಲ.
ಮೂರು ಮೂರು ಸಲ M L A, S C Dalit M L A.
ಆ ಅವೆಲ್ಲ ಆಮೇಲೆ ಇನ್ನೊಂದು ಆದ್ರೆ ಹೊರಗಡೆ ಇಲ್ಲಿ ಬಂದಾಗ ಆತೂರು ಡೈರೆಕ್ಟ್ರೆ, ನಾನು ಡೈರೆಕ್ಟ್ರೆ. ಬೋರ್ಡಲ್ಲಿ ಕೂತ್ಕೊಂಡಾಗ ನಾವು ಯಾವ ನಮ್ಮ ಕ್ಯಾಂಪ್ ಆಫೀಸ್ ಒಳಗೆ ಬಂದ್ರೆ ಅವರು ಡೈರೆಕ್ಟ್ರೆ, ನಾನು ಡೈರೆಕ್ಟ್ರೆ. ನಾನು ಎಂಟು ಸಾರಿ ಡೈರೆಕ್ಟ್ರು, ಸೀನಿಯಾರಿಟಿ ಒಂದು ಅಷ್ಟೇ, ಅದರ್ವೈಸ್ ನಾನು ಡೈರೆಕ್ಟ್ರೇ. ಪ್ರೆಸಿಡೆಂಟ್ ಆಗಿದ್ದೀನಿ ಆ ಒಕ್ಕೂಟದಲ್ಲಿ, ಡೈರೆಕ್ಟರ್ ಆಗಿದ್ದೀನಿ ನಾನು.
ಅಲ್ಲ, ಹೇಳ್ಕೋಬೇಕು ಅಂತಂದರೆ.
ಎರಡು ದಿವಸ ಹಿಂದೆ ನಮ್ಮ ಒಕ್ಕೂಟದ ಸಭೆಯಲ್ಲಿ ಬಂಗಾರಪೇಟೆಯ ಡೈರೆಕ್ಟರ್ ಆದಂಥ ನಾರಾಯಣ ಸ್ವಾಮಿರವರು ಒಂದು ಪ್ರಸ್ತಾವನೆ ತಂದು, ಈ ಥರ ಜನರಲ್ ಬಾಡಿಗೆ ಫಿಕ್ಸ್ ಮಾಡೋಕ್ಕೆ ಡೇಟ್ ಫಿಕ್ಸ್ ಮಾಡಿದ್ವು. ಫಿಕ್ಸ್ ಮಾಡೋದಕ್ಕೆ ತುರ್ತು ಸಭೆಗಳನ್ನೆಲ್ಲ ಮಾಡಿ ಅದರಲ್ಲಿ ಜನರಲ್ ಬಾಡಿಗೆ ಬರೋ ಸಬ್ಜೆಕ್ಟ್ಗಳೆಲ್ಲ ಇಡಬಾರ್ದು ಅಂತಕ್ಕಂಥ ವಿಚಾರಗಳನ್ನ ಎತ್ತಿದ್ರು. ಅಲ್ಲಿ ಇದ್ದವರೆಲ್ಲನೂ ಕೆ ಎಮ್ ಎಫ್ ಡೈರೆಕ್ಟ್ರು, ಆಮೇಲೆ ಡೆಪ್ಟಿ ರಿಜಿಸ್ಟ್ರಾರು ಎಲ್ಲರೂ ಅಲ್ಲಿ ಇಲ್ಲ, ಇದು ಅದನ್ನು ತರಬೇಕಾಗಿ ಬರ್ತದೆ. ಯಾಕಂದರೆ ಹಿಂದಿನ ವರ್ಷ ಏನೇನು ನಡೆದಿದೆ ಅದನ್ನು ಜನರಲ್ ಬಾಡಿನಲ್ಲಿಟ್ಟು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಇವತ್ತಿನ ಎಲ್ಲ ನಾನು ಅಲ್ಲಿ ಮೂವತ್ತೈದು ವರ್ಷದಿಂದ ಇದ್ದೀನಿ. ಪ್ರತಿಯ ಒಂದು ಜನರಲ್ ಬಾಡಿಯಲ್ಲೂ ಅದು ಮಾಡ್ಕೊಂಡು ಹೋಗಿ ಮಾಡಲೇಬೇಕಾಗಿರ್ತಕ್ಕಂಥ ಒಂದು ಇದು. ಅದನ್ನು ಇವರು ಬಂಗಾರಪೇಟೆ ಡೈರೆಕ್ಟರ್ ಅವರು ಇಡಬಾರ್ದು ಅದನ್ನೆಲ್ಲ ಅಂತ ಹೇಳ್ಬಿಟ್ಟು ಒಂದು ರೈಟಿಂಗ್ನಲ್ಲೂ ಕೊಟ್ಬಿಟ್ಟು ಹೋದ್ರು ಅವರು ಅಂತ ಇಟ್ಕೊಳ್ಳಿ. ಇದೆಲ್ಲ ಸರಿಯಲ್ಲ. ಈ ಒಕ್ಕೂಟಕ್ಕೆ ಇವತ್ತು ನಾವು ಒಂದು ಕಾಲು ಕೋಟಿ ಬರೋತು ಏನು ಎಲೆಕ್ಟ್ರಿಸಿಟಿ ಬಿಲ್ಲು ನಮಗೆ. ಇವತ್ತಿನ ದಿವಸ ನಾವು ಆ ಸೋಲಾರ್ ಇದು ಮಾಡಿರೋ ಮಾಡಿರೋದ್ರಿಂದ ಸೋಲಾರ್ ಮಾಡಿರೋದ್ರಿಂದ ಇನ್ನು ಮುಕ್ಕಾಲು ಭಾಗನೇ ಆಗಿರೋದು, ಇನ್ನು ಇನ್ನೊಂದು ಕಾಲು ಭಾಗ ಮಾಡಬೇಕಾಗಿದೆ. ಆ ಮುಕ್ಕಾಲು ಭಾಗದಲ್ಲೇ ಮಾಡಿರೋದ್ರಲ್ಲೇ ಮೊನ್ನೆ ಕರೆಂಟ್ ಬಿಲ್ಲು ಝೀರೋ ಬಂದಿದೆ ಹೋದ ತಿಂಗಳದು. ಇನ್ನು ಈ ಇನ್ನು ಈ ಕಾಲು ಭಾಗ ಇನ್ನು ಯಾವ್ದು ಉಳಿದಿದೆ ಅದನ್ನು ಮುಗಿಸ್ಕೊಂಬಿಟ್ಟಾಗ ನಾವು ಎಲ್ಲ ರೈತರಿಗೆ, ಎಲ್ಲ ಬಿ ಎಮ್ ಸಿಗಳಿಗೆ ಮತ್ತು ಸೊಸೈಟಿಗಳಿಗೆ ಅವ್ರಿಗೆ ಬರ್ತಕ್ಕಂಥ ಕರೆಂಟ್ ಬಿಲ್ಲು ನಾವೇನು ಗ್ರಿಡ್ ಕೊಡ್ತೀವೋ ನಮಗೆ ದುಡ್ಡು ಬೇಕಾಗಿಲ್ಲ, ಅದು ನಮ್ಮ ರೈತರಿಗೆ ಕೊಟ್ಬಿಡೋಣ ಪ್ರತಿ ಬಿ ಎಮ್ ಸಿಗಳಿಗೆ, ನಂತರ ಸೊಸೈಟಿಗಳಿಗೆ ಬರ್ತಾ ಇದ್ದಂಥ ಬಿಲ್ಗಳೆಲ್ಲನೂ ಅವ್ರಿಗೆ ಉಚಿತ ಆಗ್ತದೆ ಅಂತ ಅನ್ನೋ ಅಂತ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಇವಾಗ ಹೋದ ತಿಂಗಳು ಎಪ್ಪ ಸ್ಟಾರ್ಟಿಂಗಲ್ಲೇ ಎಪ್ಪತ್ತು ಲಕ್ಷ ಉಳಿದಿ ಉಳಿದಿದೆ
ತಿಂಗಳ್ಗಾ ವರ್ಷಕ್ಕೆ?
ತಿಂಗಳಿಗೆ, ವರ್ಷ. ಅದನ್ನ ಇವತ್ತಿನ ದಿವಸ ಅದು ಅಷ್ಟು ಉಳಿತಾಯ ಆಗ್ತಾ ಆಗುತ್ತೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟು ಉಳಿತಾಯ ಆಗೋ ಒಂದು ಸೋಲಾರ್ ಸಿಸ್ಟಮ್ನ ರೈತರಿಗೆ ಬಿ ಎಮ್ ಸಿಗಳಿಗೆ ಕೊಟ್ಟಾಗ ಎಲ್ಲ ಹಳ್ಳಿಗಳಿಗೂ ಅದರಿಂದ ರೈತರಿಗೆ ಉಪಯೋಗ ಆಗ್ತದೆ. ರೇಟ್ಗಳು ನಾವು ಮುಂದಕ್ಕೆ ಹಾಲಿನ ರೇಟನ್ನು ಹೆಚ್ಚಿಸ್ಬೋದು. ಇಂಥ ಒಂದು ಇದನ್ನು ಮಾಡ್ತಾ ಇದ್ರೆ ಅದು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಅದನ್ನ ಜಮೀನು ಕೊಟ್ಟಿರೋದೇ ತಪ್ಪು ಇವೆಲ್ಲಾನು ಮಾತಾಡ್ತಾರೆ. ಅವೆಲ್ಲ ತಪ್ಪಾಗಿದ್ದಿದ್ರೆ ಗೌರ್ಮೆಂಟೇ ತ ಅದಕ್ಕೆ ತಡೆ ಆಗ್ತಾ ಇತ್ತು. ಗೌರ್ಮೆಂಟೇ ಸ್ಯಾಂಕ್ಷನ್ ಮಾಡಿದೆ, ಎಲ್ಲಾನು ನಡ್ಕೊಂಡು ಹೋಗ್ತಾ ಇದೆ. ಇದು ಸೂಕ್ತವಾಗಿ ಕಾಣಿಸೋದಿಲ್ಲ. ಮತ್ತೆ ಬೋರ್ಡ್ ಬೋರ್ಡಲ್ಲಿ ಇವಾಗ ಹೊಸದಾಗಿ ಇವಾಗ ನಮ್ಮ ಕೆ ಕೆ ಜಿ ಎಫ್ ಇದು ಬಂಗಾರಪೇಟೆ ಕ್ಯಾಂಪ್ ಆಫೀಸ್ ಇದೆಯಲ್ಲ, ಕ್ಯಾಂಪ್ ಆಫೀಸ್ ಕಟ್ಟಿದ್ದು ಎರಡು ತಾಲೂಕಿಗೆ ಅಂತ, ಅದು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಅಂತ. ಇವ್ರು ಹೇಳ್ತಾರೆ ಬಂಗಾರಪೇಟೆ ಡೈರೆಕ್ಟ್ರು ನಾರಾಯಣ ಸ್ವಾಮಿರವರು, ಇಲ್ಲ ಇದು ನಮ್ಮ ಇದರಲ್ಲಿರೋದು ಬಂಗಾರಪೇಟೆನಲ್ಲಿರೋದು, ಇದು ಬಂಗಾರಪೇಟೆಗೆ ಒಂದೇ, ನೀವು ಕೆ ಜಿ ಎಫ್ ಕಟ್ಕೊಳ್ರಿ ಅಂತಾರೆ. ಬುಕ್ಸ್ ತೆಗಿಸ್ದೆ ನಾನು. ಬುಕ್ಸ್ ತೆಗಿಸಿದಾಗ ಕೆ ಜಿ ಎಫ್ ಮತ್ತು ಬಂಗಾರಪೇಟೆಗೆ ಸೇರ್ತಕ್ಕಂಥ ಒಂದು ಇದಕ್ಕೆ ಈ ಈ ಹಣನ ಇಷ್ಟು ಕ್ಯಾಂಪ್ ಆಫೀಸ್ ಕೊಡ್ತಾ ಇದ್ದೀವಿ ಅಂತ ಕ್ಲಿಯರ್ ಆಗಿದೆ, ರೆಸಲ್ಯೂಷನ್ ಆಗಿದೆ ಬೋರ್ಡಲ್ಲಿ. ಬೋರ್ಡಲ್ಲಿ ರೆಸಲ್ಯೂಷನ್ ಆಗಿದೆ, ಕೊಡಕ್ಕೆ ಬರೋದು ಇಲ್ಲ, ಅದು ಕೊಟ್ಟಿದ್ದಾರೆ
ಡಿಲಿ ಡಿಲಿಮಿಟೇಷನ್ ಆಗೋಕ್ಕೆ ಮುಂಚೆ
ಡಿಲಿಮಿಟೇಷನ್ ಆಗಕ್ಕೆ ಮುಂಚೆ. ಆದರೆ ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದ ಅಲ್ಲಿ ಆ ಆಫೀಸ್ ಯೂಸ್ ಮಾಡ್ತಾ ಇದ್ದೀನಿ.
ರಸ್ತೆ
ನನ್ನ ರೂಮು ಇದೆ, ಚೇಂಬರ್ ಇದೆ, ಎಲ್ರಿಗೂ ಒಂದೊಂದು ಚೇಂಬರ್ ಮಾಡಿಕೊಟ್ಟಿದ್ದೀವಿ. ಅಧ್ಯಕ್ಷರುಗಳಿಗೆ ಬಂದಾಗ ಅಲ್ಲಿ ಚೇಂಬರ್ ಮಾಡಿದ್ದೀನಿ, ಸೆಕ್ರೆಟರಿಗಳು ಬಂದಾಗ ಅವ್ರಿಗೊಂದು ಚೇಂಬರ್ ಮಾಡಿದ್ದೀವಿ, ಮತ್ತು ಇ ಒಗಳಿಗೆಲ್ಲ ಒಂದು ದೊಡ್ಡದಾಗಿ ಚೇಂಬರ್ ಮಾಡಿದ್ದೀವಿ, ಡೆಪ್ಟಿ ಮ್ಯಾನೇಜರ್ಗೆ ಒಂದು ಚೇಂಬರ್ ಮಾಡಿದ್ದೀವಿ, ಅಧ್ಯಕ್ಷ ಡೈರೆಕ್ಟ್ರು ಒಂದು ಚೇಂಬರ್ ಮಾಡಿದ್ದೀವಿ. ಚೇಂಬರ್ಗಳು ಬಹುಶಃ ಒಂದು ಎಂಟತ್ತು ಇದಾವೆ ಎಲ್ಲ ಸೇರ್ಕೊಂಡ್ರೆ. ಸರಿ, ಬೋರ್ಡಲ್ಲಿ ಬಂದಾಗ ಬೋರ್ಡಲ್ಲಿ ಪ್ರಶ್ನೆ ಬಂತು. ಬಂದಾಗ ನಿಮಗೆ ಈಗಾಗಲೇ ತೋರಿಸ್ದೆ ನಾನು, ಓದಿದೆ ಅದು ಬೋರ್ಡ್ ರೆಸಲ್ಯೂಷನ್ ಏನಾಗಿದೆ ಅಂತ. ಬೋರ್ಡಲ್ಲಿ ಏನಾಯಿತು, ಈಗಾಗಲೇ ಯಾರ್ಯಾರು ಡೈರೆಕ್ಟರ್ಗಳಿದ್ದಾರೋ ಅವ್ರ ಕೊಠಡಿಗಳೇನಿದೆಯೋ ಅದು ಅವರೇ ಇಟ್ಕೊಳ್ಬೇಕು. ಹೊಸದಾಗಿ ನೂತನವಾಗಿ ಎಲೆಕ್ಟ್ ಆಗಿ ಬಂದಿರತಕ್ಕಂಥವ್ರಿಗೆ ಬೇರೆ ಕೊಠಡಿನ ಅವ್ರ ಅಳವಡಿಸ್ಕೊಳ್ಬೇಕಾಗಿ ಬರ್ತದೆ ಅಂತ ಬೇರೆ ಕೊಠಡಿನ ಅವ್ರಿಗೆ ರೆಡಿ ಮಾಡಿಕೊಡೋದಕ್ಕೆ ಹೇಳಿದ್ದಾರೆ. ಈಗಾಗಲೇ ಕೋಲಾರದಲ್ಲಿ ಹರೀಶು ಅವ್ರ ಚೇಂಬರಲ್ಲೇ, ಅವರು ಎಕ್ಸ್ ಡೈರೆಕ್ಟ್ರು, ಮೊದಲು ಮೊದಲು ಡೈರೆಕ್ಟರ್ ಆಗಿದ್ರು, ಇವಾಗಲೂ ಡೈರೆಕ್ಟರ್ ಅವರು, ಅವ್ರ ಕೊಠಡಿನ ಅವ್ರು ಉಪಯೋಗಿಸ್ತವ್ರೆ. ಇನ್ನು ಅಲ್ಲಿ ಮೂರು ಜನ ಡೈರೆಕ್ಟರ್ ಜಾಸ್ತಿ ಆದರು, ಅದಕ್ಕೆ ಅವ್ರಿಗೆ ಪ್ರತ್ಯೇಕ ಆದಂಥ ಕೊಠಡಿಗಳು ಕೊಟ್ಟಿದ್ದಾರೆ. ಇವರು ಮುಳಬಾಗಿಲಲ್ಲೂ ಕಾಡೇನಹಳ್ಳಿ ನಾಗರಾಜ್ ಅವರನ್ನು ಅವ್ರ ಮೊದಲು ಯಾವ ಕೊಠಡಿ ಇದ್ದೋ ಅದೇ ಕೊಠಡಿನಲ್ಲೇ ಇದ್ದಾರೆ. ಏನು ಬೋರ್ಡಲ್ಲಿ ರೆಸೊಲ್ಯೂಷನ್ ಆಗಿದೆ ಅದೇ ಥರ ಅವರನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಶ್ಯಾಮೇಗೌಡರು ಬೇರೆ ಕೊಠಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಶ್ರೀನಿವಾಸಪುರದಲ್ಲೂ ಹಂಗೆ ಮಾಡ್ಕೊಂಡಿದ್ದಾರೆ, ಮಾಲಾರಲ್ಲೂ ಅದೇ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಂದಕ್ಕೆ ಮಾತ್ರ ಬಂದ್ಬಿಟ್ಟು ಇಲ್ಲ ಅದು ಆ ರೂಮೇ ಬೇಕು ನನಗೆ, ಬೋರ್ಡ್ ರೆಸಲ್ಯೂಷನ್ ಇವ್ರು ಮಾತಾಡ್ತಾರೆ, ಅಲ್ಲಿ ಒಕ್ಕೂಟದಲ್ಲಿ ಎಲ್ಲ ಕಾನೂನುಗಳಲ್ಲೂ ಗಾಳಿಗೆ ತೂರಿ ಮಾಡ್ಕೊಂಡು ಹೋಗ್ತಾರಂತೆ. ಇದು ಯಾವ್ದಿದ? ಮೊನ್ನೆ ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟವ್ರೆ, ಎಲ್ಲ ರೂಮ್ ಎಲ್ಲ ರೆಡಿ ಮಾಡ್ಬಿಟ್ಟು, ಕಾರ್ಪೆಂಟರ್ ನೀನೇ ಮಾಡ್ಬೇಕಿನ್ನೆಲ್ಲ ಇದನ್ನ ಅಂತಂತೆ.
ಫರ್ನಿಚರ್.
ಅದಕ್ಕೆ ಕಾನೂನು ಅನ್ನೋದು ಇರ್ತದೆ. ಎಲ್ಲಾದ್ರೂ ಏನಾದ್ರೂ ಮಾಡ್ಬೇಕಾಗಿದ್ರೆ ಅದನ್ನ ಬೋರ್ಡ್ ಅಪ್ರೂವಲ್ ತಗೊಳ್ಬೇಕು. ಬೋರ್ಡ್ ಅಪ್ರೂವಲ್ ತಗೊಂಡ ಮೇಲೆ ಅದನ್ನ ನೋಟಿಫಿಕೇಶನ್ ಆಗಬೇಕು, ಟೆಂಡರ್ ಕರಿಬೇಕು. ಟೆಂಡರಲ್ಲಿ ಲೋಯೆಸ್ಟ್ ಒನ್ ಯಾರು ಬಂದಿರ್ತಾರೋ ಅವ್ರಿಗೆ ಕೊಡ್ಬೇಕಾಗಿ ಬರ್ತದೆ ಅದು. ಅವ್ರು ಬಂದು ಕೆಲಸ ಮಾಡಬೇಕು. ಇವ್ರು ಕಾರ್ಪೆಂಟರ್ ಕರ್ಕೊಂಬಂದ್ಬಿಟ್ಟು ಫಿಕ್ಸ್ ಮಾಡ್ಬಿಡು ಅಂತ ಅಂದ್ಬಿಟ್ರೆ ಯಾರು ಗಾಳಿಗೆ ಗಾಳಿಗೆ ತೂರ್ತಾ ಇರೋದು? ನಾನು ಹೇಳ್ದೆ, ನಮ್ಮ ಡಿ ಎಮ್ಗೆ ಹೇಳ್ದೆ, ಹಂಗ್ ಮಾಡಕ್ ಬರೋದಿಲ್ಲ, ಏನಾದ್ರು ಮಾಡಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತೀನಿ ನಾನು ಅಂತ. ಯಾಕಂದ್ರೆ ಕಾನೂನು ಬಿಟ್ಟು ಹೋಗಂಗಿಲ್ಲ. ಇವರೇ ಹೇಳ್ತಾರೆ ಕಾನೂನು ಬಿಟ್ಟು ಹೋಗ್ತಾರೆ, ಕಾನೂನು ಬಿಟ್ಟು ಹೋಗ್ತಾರೆ ಅಂತ. ದಿನಾ ಪೇಪರಲ್ಲಿ ನೋಡಿದ್ರೆ ಇವ್ರದೇ ಇವರೇ ಕಾನೂನು ಬಿಟ್ಟು ಹೋಗ್ತವ್ರೆ, ಕಾನೂನು ಬಿಟ್ಟು ಹೋಗ್ತಾರೆ. ಇದು ಇದು ಯಾವ್ದಿದು? ನಾನ್ ಬಿಡೋದಿಲ್ಲ, ನನ್ಗೆ ಆ ಚೇಂಬರೇ ಬೇಕು, ಜಯಸಿಂಹ ಅವ್ರ ಚೇಂಬರೇ ಬೇಕು ಅಂತಂದ್ರೆ ಅದಕ್ಕೆ ಅರ್ಥನೇ ಇಲ್ದಕ್ಕಂತ ಒಂದು ಆ ಅವ್ರಿಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ನ್ಯಾಯ. ಬೇರೆಯವ್ರದ್ದು ಅವ್ರು ಏನ್ ಮಾಡಿದ್ರೇನು ತಪ್ಪೆ, ಎಲ್ಲ ಗಾಳಿಗೆ ತುರ್ಕೊಂಡು ಹೋಗ್ತಾರೆ ಅಂತಾರೆ. ಇದೇನ ಕತೆ? ಅದಕ್ಕೆ ಈಗಾಗಲೇ ರೆಸೊಲ್ಯೂಷನ್ ಏನಾಗಿದೆ, ಆ ರೆಸೊಲ್ಯೂಷನ್ ಹೋದ್ನಲ್ಲ ಆಗ್ಲೇ ನಾನು ನಮ್ಗೆ ಅಲ್ಲಾಗಿದೆ. ಅದನ್ನ ಅದನ್ನ ಮಾಡ್ಕ ಮಾಡ್ಕೊಬೇಕು ಅಂತ ಬಂದಾಗ ಕೂಡ ಏನಾಗುತ್ತೆ ಅಂತಂದ್ರೆ, ಮಾಡ್ಕೊಬೇಕು ಅಂತ ಬಂದಾಗ ಅದು ಅದನ್ನ ಅದಕ್ಕೆ ಕಾನೂನು ಕಟ್ಲೆ ಅನ್ನೋದು ಇರ್ತದೆ. ಬೋರ್ಡ್ ಕಳಿಸ್ಬೇಕು ಅದನ್ನ, ನಮ್ಮ ಡಿ ಎಂ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಕೆಲಸ ಇದು ಅಂತ. ಅವರು ಎಷ್ಟು ಅಂತ ಇಂಜಿನಿಯರ್ನ ಕಳಿಸ್ತಾರೆ, ಇಂಜಿನಿಯರ್ ಎಸ್ಟಿಮೇಟ್ ಮಾಡ್ಕೊಂತಾನೆ. ರೂಮ್ಗಳೆಲ್ಲ ಅವೇ, ಕುರ್ಚಿ ಹಾಕೊಬೇಕು, ಒಂದು ಸ್ಕ್ರೀನ್ಗಳು ಪಾಡು ಹಾಕೊಬೇಕು ಅಷ್ಟೇ, ಇನ್ನೇನಿಲ್ಲ ಅಲ್ಲಿ ಹಾಕೊಬೇಕಾಗಿರೋದು.
ಅದಕ್ಕೆ ನಿಮ್ದೇನು ಅಬ್ಜೆಕ್ಷನ್ ಇಲ್ಲ?
ನಾನಿನ್ನ ನಾನು ಯಾಕೆ ಅಬ್ಜೆಕ್ಷನ್ ಮಾಡ್ಲಿ? ಅವರು ಒಬ್ಬ ಡೈರೆಕ್ಟ್ರು, ನಾನು ಒಬ್ಬ ಡೈರೆಕ್ಟ್ರು. ನಾನು ಹಳೆ ಮುಂಚೆನಿಂದ ಅಲ್ಲಿ ಕುತ್ಕೊಂತ ಇದ್ದೀನಿ, ನೀವು ಹೊಸದಾಗಿ ಬಂದ್ಬಿಟ್ರೆ ಆ ನೀನ್ ಎದ್ದೋಗಿ ರೂಮಿಂದ ಅಂತ ನಾನು ನನ್ಗೆ ಹೇಳೋದ? ನೀವು ಬಂದಿರೋದು ಹೊಸದಾಗಿ, ರೂಮ್ಗಳವೆ, ಇನ್ನು ಐದಾರು ರೂಮ್ಗಳಿದಾವೆ, ನನ್ನಂತ ರೂಮ್ಗಳೇ ಇದಾವೆ, ಮಾಡ್ಕೊಳ್ರಿ. ಬೇಡ ಅಂತ ನಾನೇನು ಹೇಳ್ತಾ ಇಲ್ಲ. ನಾನು ಯಾಕೆ ಹೇಳಲಿ ಬೇಡ ಅಂತ?
ಕೆ ಜಿ ಎಫ್ ಹೋಗ್ಬಿಡಿ ನೀವು, ಕೆ ಜಿ ಎಫ್ ಹೋಗ್ಬಿಡಿ ನೀವು ಅಂತಂದ್ರೆ ಎತ್ಕೊಳ್ಳಿ ಅಲ್ಲಿ ಡಾಕ್ಯುಮೆಂಟ್ಸ್ ಎತ್ಕೊಂಡು ನೋಡಕ್ ಹೇಳಿ. ಕೆ ಜಿ ಎಫ್ ಅಂಡ್ ಬಂಗಾರಪೇಟೆ ಅಂತ ಕಟ್ಟಿರೋದು ಕ್ಯಾಂಪ್ ಆಫೀಸ್ನ. ಇವತ್ತು ಬಂದ್ಬಿಟ್ಟು ನನ್ ನನ್ನ ಕ್ಷೇತ್ರದಲ್ಲೈತೆ, ನನ್ನ ಕ್ಷೇತ್ರದಲ್ಲೈತೆ ಅಂದ್ರೆ ಇದ್ರೆ ಅದು ನನ್ನ ಕ್ಷೇತ್ರ. ಮೂವತ್ತು ಐದು ವರ್ಷದಿಂದ ನನ್ನ ಕ್ಷೇತ್ರ, ಆ ತಾಲೂಕು ಈ ತಾಲೂಕು ಎರಡು ತಾಲೂಕು. ನಿಮ್ಗೆ ಇವಾಗ ಆಗೈತೆ ನಿಮ್ ಕ್ಷೇತ್ರ ಅರವತ್ತು ಸೊಸೈಟಿ, ನೂರ ಇಪ್ಪತ್ನಾಲ್ಕು ಸೊಸೈಟಿ ಇದ್ದಾಗ ಕೂಡ ನನ್ನ ಕ್ಷೇತ್ರನೇ ಅದು. ಅವ್ರು ಹೇಳ್ತಾರೆ ಸೊಸೈಟಿಗಳು ಕಡಿಮೆ ಮಾಡಿ ಮೋಸ ಮಾಡೋರೆ ರೈತರಿಗೆ ಅಂತ. ಪಾಪ ಗೊತ್ತಿಲ್ಲ ಅವ್ರಿಗೆ ಏನ್ ಮಾಡ್ತಾರೆ. ನಲ್ವತ್ತ ಆರು ಸೊಸೈಟಿಗಳು ಮುಳುಗೋಗಿದ್ದಾವೆ, ಮಾಡಿದ್ದ ಸೊಸೈಟಿಗಳು. ಲೆಕ್ಕ ಹಾಕಿದ್ರೆ ಎಷ್ಟಾಯ್ತು? ಪಾಯಿಂಟ್ಗಳು ಎಷ್ಟವೆ? ಪಾಯಿಂಟ್ಗಳು ನಲ್ವತ್ತ ನಲ್ವತ್ತೈದು ಪಾಯಿಂಟ್ಸ್ ಇದ್ದಾವೆ. ಎಷ್ಟಾಯ್ತು? ಇನ್ನೂರು ಚಿಲ್ಲರೆ ಹೋಗ್ಬಿಡ್ತು. ನಾನು ಮಾಡಿಲ್ವಂತೆ, ಸೊಸೈಟಿಗಳು ಮಾಡಿಲ್ಲ, ಊರೂರ್ಗೂ ಮಾಡ್ಬೇಕು ಅಂತ ಮಾಡಿ ನೋಡ್ರಿ ಗೊತ್ತಾಗ್ತದೆ. ಲೇಡೀಸ್ ಸೊಸೈಟೀಸ್ ಮಾಡಬೇಕು ಅಂತ ಹನುಮೇಶ್ ಅವರು ಎಂ ಡಿ ಆಗಿದ್ದಾಗ ಏನೋ ಇರಬೇಕು, ಮೊನ್ನೆ ಹನುಮೇಶ್ ಹೇಳಿದ್ರೆ ಹೌದು ಹೌದು ಅಂತಂದ್ರು. ಅವಾಗ ಗೌರ್ಮೆಂಟ್ ಇಂದ ಏನ್ ಬಂತು ಅಂದ್ರೆ ತರ್ಟಿ ಪರ್ಸೆಂಟ್ ಲೇಡೀಸ್ಗೆ ಕೊಡಬೇಕು, ನೀವು ಕೊಡದೇ ಇದ್ದಲ್ಲಿ ನಿಮಗೆ ಬರ್ತಕ್ಕಂಥ ಸೌ ಸವಲತ್ತುಗಳನ್ನ ಕೊಡೋದಿಲ್ಲ ನಾವು. ಇವಾಗ ಮ್ಯಾಟ್ಸ್ ಮ್ಯಾಟ್ಸ್ ಕೊಡ್ತಾರೆ, ಆಲ್ ಮಿಷನ್ ಮಿಷನ್ಸ್ ಕೊಡ್ತಾರೆ, ಪ್ರತಿಯೊಂದೂ ಆಲ್ ಇಂಡೋ ಮಿಷನ್ ಇವೆಲ್ಲಾನು ಚಾಪ್ ಕಟ್ರಗಳು ಕೊಡ್ತೀವಿ, ಇವೆಲ್ಲಾನು ಕಡಿತ ಮಾಡಲಾಗುತ್ತದೆ, ಕೊಡೋದಿಲ್ಲ ನಾವು ಅಂತ. ಅವಾಗಿಂದ ಎಲ್ಲ ಲೇಡೀಸ್ ಸೊಸೈಟಿ ಮಾಡಕ್ರ ಅದ್ ಕಡೆಗೆ ಅಂತ ಹೇಳಿದ್ರು ನಾವು. ಅದನ್ನು ಇಲ್ಲಿ ಬೇಕು ಬೇಕು ಅಂತ ಲೇಡೀಸ್ ಸೊಸೈಟಿ ಮಾಡೋದು ಯಾರು ಬೇಕು ಬೇಕು ಅಂತ ಅವರೇ ಹೇಳಿದ್ರು. ನಾನು ಹೇಳಿದಾಗ ಒಂದ್ ದಿವಸ ಅವರು ನಮ್ಗೇನಣ್ಣ ಹಾಲು ಹೋಗ್ಬೇಕು, ಹಾಲು ಹೋಗ್ಲಿ, ಅದು ಅದು ಇದು ಅನ್ನೋದೇನು ಕಳಿಸಿ ಮಾಡಿಸಿ ಅಂತ ಅವ್ರ ಲೇಡೀಸ್ ಸೊಸೈಟಿನೇ ಮಾಡಿದ್ವು.